ಸಾಹಿತ್ಯ ಸಮ್ಮೇಳನವೆಂದಾಗ ಹೊತ್ತಿಗೆ ಹೊತ್ತಗೆಗಳ ಬಿಡುಗಡೆಯೂ ಕೂಡ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಪ್ರಮುಖವಾಗಿ ಮೂರು ಕೃತಿಗಳು ಬಿಡುಗಡೆಗೊಳ್ತಾ ಇದೆ. ಈ ಕೃತಿಯನ್ನ ಬಿಡುಗಡೆ ಮಾಡುವವರು ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವ ನೀಲಾವರ ಸುರೇಂದ್ರ ಅಡಿಗರು. ನಾನು ಮೊದಲಿಗೆ ಬಹಳ ಪ್ರೀತಿಯಿಂದ ಯುವ ಬರಹಗಾರರಾಗಿರುವ ಶ್ರೀಯುತ ರಮೇಶ್ ಪ್ರಭು ಇವರು ಬರೆದಿರುವ ಹೊಂಗನಸು ಕೃತಿ ಇದೀಗ ಬಿಡುಗಡೆಗೊಳ್ತಾ ಇದೆ. ಜಿಲ್ಲಾಧ್ಯಕ್ಷರಿಂದ ಅತಿಥಿಗಳು ಕೂಡ ಜೊತೆಯಾಗ್ತಾರೆ. ರಮೇಶ್ ಪ್ರಭುರವರು ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ರಮೇಶ್ ಪ್ರಭು ಅವರು ಎಸ್ ಬಿ ಐ ಬ್ಯಾಂಕಿನಲ್ಲಿ ವ್ಯವಸ್ಥಾಪಕರಾಗಿ ರಾಜ್ಯದ ಮತ್ತು ಇತರ ರಾಜ್ಯದಲ್ಲಿ ಅವರು ತಮ್ಮ ವೃತ್ತಿ ಜೀವನವನ್ನು ನಡೆಸಿಕೊಂಡು ಬಂದು ವಿಶ್ರಾಂತ ಬದುಕಿಗೆ ಮತ್ತೊಮ್ಮೆ ಅವರು ಖುಷಿ ಪಡುವಂತಹ ಕ್ಷಣ ಪುಸ್ತಕ ಬಿಡುಗಡೆ. ಈ ಪುಸ್ತಕ ಬಿಡುಗಡೆಗೆ ಕಾರ್ಯಕ್ರಮವನ್ನ ಬಹಳ ಪ್ರೀತಿಯಿಂದ ಅವರು ಬರೆದಿರುವಂತಹ ಕನಸು ಹೊಂಗನಸು ಕವನ ಸಂಕಲನ, ಅದನ್ನ ಇದೀಗ ಜಿಲ್ಲಾಧ್ಯಕ್ಷರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರ ಶ್ರೀಮತಿಯವರು ಕೂಡ ಆಗಮಿಸಿದ್ದಾರೆ, ತಾವು ಕೂಡ ವೇದಿಕೆಗೆ ಬನ್ನಿ. ಶ್ರೀಮತಿ ವೃಂದರವರು ಕೂಡ ಆಗಮಿಸಿದ್ದಾರೆ, ತಾವು ಕೂಡ ವೇದಿಕೆಗೆ ಬರಬೇಕು. ಸತಿ ಪತಿಗಳೊಂದಾದ ಭಕ್ತಿಯು ಹಿತವಪ್ಪುವುದು ಶಿವಂಗೆ ಅಂತೇಳಿ ವಚನಕಾರರು ಹೇಳಿದ್ದಾರೆ. ಅವರ ಸ್ಫೂರ್ತಿಗೆ ಮತ್ತೆ ಪ್ರೇರಣೆ ನೀಡಿದವರು ಶ್ರೀಮತಿ ವೃಂದಾಶೆಣೆಯವರು ಕೂಡ, ಕಸಾಪದ ಅಧ್ಯಕ್ಷರು ಕೂಡ ಈ ಕ್ಷಣದಲ್ಲಿ ಅವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ಈ ಕವನ ಸಂಕಲನ ಪುಸ್ತಕ ಮನೆಯಿಂದ ಪ್ರಕಟಣೆಗೊಂಡಿರುವಂತದ್ದು. ಮಕ್ಕಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆ, ಹಿರಿಯ ಸಭಾಸದರ ಚಪ್ಪಾಳೆಯೊಂದಿಗೆ ಈ ಪುಸ್ತಕ ಇದೀಗ ಬಿಡುಗಡೆಗೊಳ್ತಾ ಇದೆ. ತುಂಬಾ ಸಂತೋಷಿತರಾಗಿದ್ದಾರೆ ರಮೇಶ್ ಪ್ರಭುಗಳು. ಇದೀಗ ನಿಮ್ಮ ಮುಂದೆ ಹೊಂಗನಸು ಕೃತಿ ಪ್ರಕಟಗೊಂಡಿದೆ, ಬಿಡುಗಡೆಯಾಗಿದೆ, ಲೋಕಾರ್ಪಣೆಯಾಗಿದೆ. ಇದು ಹೊಂಗನಸು ಮುಂದೆಯೂ ಕೂಡ ಅನೇಕ ಕನಸುಗಳನ್ನ ಹೊತ್ತು ಸಾಗಲಿ ಅಂತ ಹೇಳಿಕೊಳ್ಳುತ್ತಾ ಪುಸ್ತಕ ಪ್ರಕಟಣೆಯ ಬಿಡುಗಡೆಯ ಈ ಸಂದರ್ಭದಲ್ಲಿ ಸುಂದರ ಭಾವಚಿತ್ರಕ್ಕೆ ಒಂದು ಸೆಕೆಂಡು ಇದೀಗ ಸಾಕ್ಷಿಯಾಗ್ತಿದ್ದಾರೆ.
ತನದರನ ತನ ದಾರೆ ತದಾನಿ ತದರೆ ದಾನಿ ತೋಂ ತನನ ತನದರನ ತದಾರೆ ದಾನಿ ತೋಂ ತನನ ತನದರನ ತದಾರೆ ಯಾಲೇಮ ಎಲೆಯಲ ಯಲಾಲ ಎಲೆಯಲ ತನದರನ ತದಾನಿ
ಉಡುಪಿ ಜಿಲ್ಲೆಯ ಗಮನವನ್ನು ಸೆಳೆದ ಯುವ ಸಾಹಿತಿ ಪ್ರತಿಭೆ ವಿಧಾತ್ರಿ ರವಿಶಂಕರ್ ಇವರು ಬರೆದ ನಕ್ಷತ್ರ ಪಟಲ ಕೃತಿ ಇದೀಗ ಬಿಡುಗಡೆ ಆಗ್ತಾ ಇದೆ.
ತೋಂ ತನನ
ವಿಧಾತ್ರಿ ಶಂಕರ ರವಿಶಂಕರ್ ಅವರು ವೇದಿಕೆಗೆ ಬರಬೇಕು. ಈ ಮಗು ಈಗಾಗಲೇ ಮೂರು ಕೃತಿಗಳನ್ನ ಪ್ರಕಟಗೊಳಿಸಿ ಅವರ ಮಾತಾಪಿತರು ಬಂದಿದ್ದಾರೆ. ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಬಂಧುಗಳೇ, ವಿಧಾತ್ರಿ ರವಿಶಂಕರ್ ಅವರು ನಮ್ಮ ಉಡುಪಿ ಜಿಲ್ಲೆಗೆ ಕೀರ್ತಿಯನ್ನು ತರುವ ಬಾಲ ಪ್ರತಿಭೆ, ಕವನ ಸಂಕಲನವನ್ನ ಬರೆದಿರುವವರು, ಇತರ ಭಾಷೆಗಳಲ್ಲೂ ಕೂಡ ಕವನ ಸಂಕಲನವನ್ನ ಬರೆದಿರುವಂತಹ ಪ್ರೀತಿ. ಹಾಗಾಗಿ ಎಲ್ಲ ಮಕ್ಕಳು ನಮ್ಮ ತಂಗಿ, ನಮ್ಮ ಅಕ್ಕ ಕೃತಿ ಬಿಡುಗಡೆ ಮಾಡ್ತಾ ಇದ್ದಾರೆ. ವಿಧಾತ್ರಿ ರವಿಶಂಕರಿಗೆ ನಮ್ಮ ಪ್ರೀತಿಯ ಪ್ರೋತ್ಸಾಹ ಇದೆ ಅಂತೇಳಿ ತುಂಬಿದ ಸಭೆಯಲ್ಲಿ ಹಿರಿಯರ ಆಶೀರ್ವಾದವು ಕೂಡ ಚಪ್ಪಾಳೆ ರೂಪದಲ್ಲಿ ಬರಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ ಬೇರೆ ಬೇರೆ ವೇದಿಕೆಗಳಲ್ಲಿ ಕವನ ವಾಚನವನ್ನ, ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನ, ಪುಸ್ತಕ ಪರಿಚಯವನ್ನ ಮಾಡಿರುವ ಕುಮಾರಿ ವಿಧಾತ್ರಿ ರವಿಶಂಕರ್ ಅವರ ನಕ್ಷತ್ರ ಪಟಲ ಈ ಕೃತಿ ಇದೀಗ ಬಿಡುಗಡೆಗೊಳ್ತಾ ಇದೆ. ಭಾವಚಿತ್ರಕ್ಕೆ ಸಾಕ್ಷಿಯಾಗುವ ಕ್ಷಣದ ಜೊತೆಗೆ ಎಲ್ಲ ಅತಿಥಿಗಳು ಕೂಡ ಆ ಪುಸ್ತಕವನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿ ತುಂಬು ಹಾರೈಕೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿಗ ವಿಧಾತ್ರಿ ರವಿಶಂಕರ್ ಅವರ ನಕ್ಷತ್ರ ಪಟಲ ಕೃತಿ ಲೋಕಾರ್ಪಣೆ ಆಗುತ್ತಿದೆ. ನಮಗೊಂದು ಆಸೆ, ಪ್ರತಿ ವರ್ಷವೂ ಈ ಮಗು ಎರಡೆರಡು ಕೃತಿಯನ್ನು ಪ್ರಕಟಣೆ ಮಾಡ್ತಾ ಇರಲಿ. ಮುಂದೊಂದು ದಿನ ಅದೋ ಒಂದು ಸಮ್ಮೇಳನದಲ್ಲಿ ವಿಧಾತ್ರಿ ರವಿಶಂಕರರೇ ಸಮ್ಮೇಳನದ ಅಧ್ಯಕ್ಷರಾಗಿ ಬರುವಂತ ಭಾಗ್ಯ ದೊರೆಯಲಿ ಎನ್ನುವಂತಹ ಶುಭ ಹಾರೈಕೆಯನ್ನ ನೀಡ್ತಾ ಇದ್ದೇವೆ. ಮುಂದೆ ಕೃತಿ ಬಿಡುಗಡೆಗೊಳ್ತಾ ಇದೆ. ನಮ್ಮೆಲ್ಲರ ಹಿರಿಯರು, ನಮ್ಮೆಲ್ಲರ ಮಿತ್ರರಾಗಿರುವಂತ ಶೈಲಜಾ ಹೆಗಡೆಯವರು ಬರೆದಿರುವಂತ ಭಾವ ಲಹರಿ ಕೃತಿ. ಶೈಲಜಾ ಹೆಗಡೆಯವರು ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ, ಒಬ್ಬ ಆದರ್ಶ ಶಿಕ್ಷಕಿಯಾಗಿ, ಕನ್ನಡ ಸಾಹಿತ್ಯ ಪರಿಷತ್ತು karkala ಘಟಕದ ಸದಸ್ಯರಾಗಿ ಇದೀಗ ಭಾವಲಹರಿ ಎನ್ನುವಂತಹ ಕೃತಿಯನ್ನ ಬಿಡುಗಡೆ ಮಾಡುವಂತಹ ಕ್ಷಣ ಇದೀಗ ನಮ್ಮ ಮುಂದೆ ಶೈಲಜಾ ಹೆಗಡೆಯವರು ಭಾವಲಹರಿ ಕೃತಿಯನ್ನ ಬಿಡುಗಡೆಯನ್ನು ಮಾಡುವ ಸಂಭ್ರಮದಲ್ಲಿದ್ದಾರೆ. ಬಂಧುಗಳೇ, ನಲ್ಲೂರಿನಲ್ಲಿ ಹದಿನೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಅದ್ಧೂರಿಯ ಸಮ್ಮೇಳನ ನಡೆಯಿತು. ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡವರು ಶ್ರೀಯುತ ಮುನಿರಾಜ ರೆಂಜಾಳ್ರವರು. ಆಗಮಿಸಿದಿರಿ, ತಾವು ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುನಿರಾಜ ರೆಂಜಾಳ್ರವರು ಇದ್ದಾರೆ, ನಿಕಟಪೂರ್ವ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ದಯಮಾಡಿ ತಾವು ಬರಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದೀಗ ಶೈಲಜಾ ಹೆಗಡೆಯವರ ಸುಂದರವಾದಂತಹ ಕೃತಿ ಭಾವಲಹರಿ ಪ್ರಕಟಣೆಗೊಳ್ತಾ ಇದೆ. ಭಾವಲಹರಿ ಕೃತಿಯ ಮೂಲಕ ಅವರು ಇನ್ನಷ್ಟು ಕೃತಿಗಳನ್ನ ಪ್ರಕಟಣೆ ಮಾಡುವಂತಾಗಲಿ. ಆ ಮೂಲಕ ಮತ್ತೊಮ್ಮೆ karkala ದ ಸಾಹಿತಿಗಳ ಸಾಲಿನಲ್ಲಿ ಶ್ರೀಮತಿ ಶೈಲಜಾ ಹೆಗಡೆಯವರು ಕಾಣುವಂತಾಗಲಿ. ಸುಂದರ ಹೆಗಡೆಯವರು ಪತಿರಾಯರು ಕೂಡ ಜೊತೆಯಾಗಿದ್ದಾರೆ. ಒಂದು ಬಾರಿ ಜೋರಾದ ಚಪ್ಪಾಳೆ ಮಕ್ಕಳೇ, ಇದು ಆದರ್ಶವಾದ ಕಾರ್ಯಕ್ರಮ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿಕೊಳ್ಳುತ್ತಾ ಬಂಧುಗಳೇ, ಇಪ್ಪತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಕಟಿಸಿ ಕೃತಿಕಾರರಾಗಿ ಸಾಹಿತ್ಯ ಲೋಕಕ್ಕೆ ಪರಿಚಿತರಾಗಿರುವ ಶ್ರೀಯುತ ರಮೇಶ್ ಪ್ರಭು, ಹಾಗೆಯೇ ಶ್ರೀಮತಿ ಶೈಲಜಾ ಹೆಗಡೆ, ಕುಮಾರಿ ವಿಧಾತ್ರಿ ಶಂಕರ್ ಇವರನ್ನ ಬಹಳ ಪ್ರೀತಿಯಿಂದ ವೇದಿಕೆಯಲ್ಲಿರುವ ಗಣ್ಯ ಮಹನೀಯರು ಇದೀಗ ಗೌರವಿಸುವಂತಹ ಸಂಭ್ರಮ ಇದು. ನಮ್ಮ karkala ದ ಸ್ವರ್ಣ ನದಿ ಅಂತ ಚಪ್ಪಾಳೆಯ ಜಲ ಹರಿಬೇಕು ಅಂತ ಪ್ರೀತಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದೀಗ ಮೂವರು ಪ್ರತಿಭಾನ್ವಿತ ಲೇಖಕರಿಗೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಕೃತಿಗಳು ಅಜರಾಮರ, ಭಾವನೆಗಳು ಶಾಶ್ವತ. ಅಕ್ಷರ ರೂಪದಲ್ಲಿ ಪುಸ್ತಕದಲ್ಲಿ ಮತ್ತೊಮ್ಮೆ ಮೈಗೂಡಿಸಿದಾಗ ಆ ಕೃತಿ ಲೋಕಕ್ಕೆ, ಸಾಹಿತ್ಯ ಲೋಕಕ್ಕೆ ಒಂದು ಶ್ರೇಷ್ಠವಾದ ಕೊಡುಗೆಯಾಗತ್ತೆ. ಇಂತಹ ಪ್ರೀತಿಯಲ್ಲಿ ಇದೀಗ ಮೂವರು ಮಹನೀಯರನ್ನ ಬಹಳ ಪ್ರೀತಿಯಿಂದ ಗೌರವಿಸುವಂತಹ ತುಂಬು ಸಂಭ್ರಮ karkala ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕಕ್ಕೆ. ಇವರ ಪರಿಚಯವು ಕೂಡ ಇಂದಿನಿಂದಲೇ ನಮಗೆ ಮುಂದಿನ ಜೊತೆಯಾಗುವಂತಹ ಸಾಹಿತ್ಯದ ಸಂಬಂಧ. ಇವರ ಕೃತಿಗಳು ಪುಸ್ತಕ ಮಳಿಗೆಗಳಲ್ಲಿ ಲಭ್ಯವಾಗತ್ತೆ. ಪುಸ್ತಕ ಮನೆಗಳು ಆಗಮಿಸಿವೆ. ವಿವಿಧ ಪುಸ್ತಕ ಭಂಡಾರಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಪಡ್ಕೊಂಡಿದೆ. ತಾವೆಲ್ಲರೂ ಮುಂದೆ ಅಲ್ಲಿಗೆ ತೆರಳಿ ಮತ್ತೆ ಪುಸ್ತಕವನ್ನ ಪಡ್ಕೊಳ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ. ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ ಶ್ರೀಯುತ ಕೆ ಅಶೋಕ್ ಕುಮಾರ್ ಅವರು. ಅಶೋಕ್ ಕುಮಾರ್ ಅವರು ಕನ್ನಡದ ಜೊತೆಗೆ ಪ್ರೀತಿಯನ್ನ ನೀಡಿದವರು. ಇವರ ಯೋಗಕ್ಕೆ ಸಂಬಂಧಿಸಿದಂತಹ ಸೂರ್ಯಾಯ ನಮಃ ಎನ್ನುವಂತ ಕೃತಿಯನ್ನ ಸಾಹಿತ್ಯ ಪ್ರೀತಿಯೊಂದಿಗೆ ಪುಸ್ತಕ ಮನೆಯಲ್ಲಿ ಬಿಡುಗಡೆಗೊಂಡರು ಕೂಡ ಈ ವೇದಿಕೆಯಲ್ಲಿರುವ ಮಹನೀಯರಿಗೆ ವಿತರಿಸಬೇಕು ಅಂತೇಳಿ ಎಲ್ಲರಿಗೂ ಕೂಡ ವಿತರಣೆ ಮಾಡಬೇಕು. ಅವರ ಶ್ರೀಮತಿ ರೇಣುಕರವರು ಕೂಡ ವೇದಿಕೆಗೆ ಬರಬೇಕು. ದಯಮಾಡಿ ರೇಣುಕರವರು ವೇದಿಕೆಗೆ ಬರಬೇಕು. ಕಸಾಪ ಅಧ್ಯಕ್ಷರ ಕೋರಿಕೆಯಂತೆ ಅಶೋಕ್ರವರ ಈ ಸೂರ್ಯಾಯ ನಮಃ ಎನ್ನುವಂತಹ ಕೃತಿಯನ್ನ ಈ ವೇದಿಕೆಯಲ್ಲಿ ಮಹನೀಯರಿಗೆ ನೀಡ್ತಾ ಇದ್ದಾರೆ. ಅಕ್ಷರಯಾನ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಂಡಿರುವಂತಹ ಈ ಕೃತಿ ಸಾಹಿತ್ಯದ ಪ್ರೀತಿಯನ್ನು ಹರಡುತ್ತಿರುವಂತಹ ಅಶೋಕ್ರವರು ಮುಂದೆ ಸಾಹಿತ್ಯಕ್ಕೆ ಮತ್ತೊಂದು ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ತಾವೆಲ್ಲರೂ ಯೋಗವನ್ನ ಮಾಡಿ ಬದುಕಿನಲ್ಲಿ ಶುಭಯೋಗವನ್ನು ಕಾಣಿರಿ ಎಂಬುದಾಗಿ ಶುಭವನ್ನ ಹಾರೈಸ್ತಾ ಇದ್ದೇವೆ. ಅಶೋಕ್ರವರನ್ನ ಸಮ್ಮೇಳನಾಧ್ಯಕ್ಷರು ತುಂಬ ಪ್ರೀತಿಯಿಂದ ಶಾಲನ್ನು ಹೊದಿಸಿ ಪುಸ್ತಕ ಸ್ಮರಣಿಕೆಯನ್ನ ನೀಡಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಬಂಧುಗಳೇ, ಕನ್ನಡ ಸಾಹಿತ್ಯ ಸಮ್ಮೇಳನ ಮಾತಿಗೆ ಸೀಮಿತವಾಗುವುದಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನ ಶಾಶ್ವತವಾದ ಕೃತಿಗಳ ಮೂಲಕ ಎಲ್ಲರ ಕೈಗೆ ಹೊತ್ತು ಹೊತ್ತಿಗೆ ಹೊತ್ತಿಗೆ ಲಭ್ಯವಾಗಬೇಕೆನ್ನುವಂಥ ಪ್ರೀತಿ ನಮ್ಮೆಲ್ಲರ ಚಿತ್ತ ಇದೀಗ ಕೇಂದ್ರ ಕಾರ್ಯಕ್ರಮದತ್ತ. ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿದಂತಹ ಈ ಸಭೆಯಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿರುವಂತಹ ನೀಲಾವರ ಸುರೇಂದ್ರ ಅಡಿಗರವರಿದ್ದಾರೆ. ಅವರು ತಮ್ಮ ಮಾತುಗಳನ್ನು ಆಡಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.